ಮೂತ್ರಪಿಂಡದ ವರ್ಗಾವಣೆ ಅಥವಾ ದಾನ ಅಂದರೆ ಏನು?
ಒಳ ಹುಟ್ಟಿದವರಂದರೆ ತಂದೆ ತಾಯಿ,
ಅಣ್ಣ ತಮ್ಮ, ಹ್ಮ್
ಅಣ್ಣ ಸಹೋದರರು ಮತ್ತು ಮಕ್ಕಳು. ಆದರೆ ಬ್ಲಡ್ ಗ್ರೂಪ್ ಭಿನ್ನವಾಗಿದ್ದರೆ, ಒಬ್ಬರದು ಎ ಇನ್ನೊಬ್ಬರದು ಓ, ಪೂರ್ಣವಾಗಿ ಆರೋಗ್ಯವಾಗಿರುವಂಥ ಒಂದು ವ್ಯಕ್ತಿಗೆ ನಾನು ಆಪರೇಷನ್ ಮಾಡಿ ಒಂದು ಅಂಗ ತೆಗೆದು
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷಕರೇ, Samyukta Karnatakaದ ನಮ್ಮ Doctor ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮೂತ್ರಪಿಂಡದ ರಕ್ಷಣೆ ಅಥವಾ ಕಿಡ್ನಿಯನ್ನು ನಾವು ಹೇಗೆ ನೋಡ್ಕೊಬೇಕು ಅನ್ನೋದರ ಕುರಿತು ನಾವು ಸಾಕಷ್ಟು ಚರ್ಚೆಯನ್ನು ಹಿಂದಿನ ಸಂಚಿಕೆಯಲ್ಲಿ ಮಾಡಿದ್ವಿ. ಇಂದು ಕೂಡ ನಮ್ಮ ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ಜಗದ್ವಿಖ್ಯಾತರಾಗಿರುವಂತಹ ಮೂತ್ರಶಾಸ್ತ್ರಜ್ಞರು ಆಗಿರುವಂತಹ ನಾಡಿನ ಖ್ಯಾತ ವೈದ್ಯರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲುವಂತಹ DrVenkateshKrishnamurthy ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಇವಾಗ ಸಾಕಷ್ಟು ಜನಗಳಿಗೆ ಮೂತ್ರಪಿಂಡ ಅಥವಾ ಕಿಡ್ನಿಯ ಅವಶ್ಯಕತೆ ಇರುತ್ತೆ. ಸೊ ಅದನ್ನು ಯಾರು ದಾನ ಮಾಡಿ ಅಂತ ಕೇಳ್ತಾರೆ. ಸೊ ಈ ಮೀ ಮೂತ್ರಪಿಂಡದ ವರ್ಗಾವಣೆ ಅಥವಾ ದಾನ ಅಂದರೆ ಏನು? ಯಾರು ಈ ಮೂತ್ರಪಿಂಡ ದಾನವನ್ನು ಮಾಡಬಹುದು? ಇದಕ್ಕಿರುವ ರೂಲ್ಸ್ ರೆಗ್ಯುಲೇಷನ್ಸ್ ಏನು?
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಮ್ಮ ಸರ್ಕಾರ ಕೆಲವು ಕಾನೂನುಗಳನ್ನು ಜಾರಿಗೆ ಬ ತರಿಸಿತ್ತು. ಈಗ ಅಗತ್ಯವಾಗಿ ಮೂ ಯಾರಿಗೋ KidneyFailure ಆಗಿದೆ, ಅವರಿಗೆ ಒಂದು ಟ್ರಾನ್ಸ್ಪ್ಲಾಂಟ್, KidneyTransplant, ಕಿಡ್ನಿ ಕಸಿ ಮಾಡಬೇಕು ಅಂದರೆ ಎರಡು ವಿಧಾನ.
ಹ್ಮ್
ಒಂದು, ಒಳ ಹುಟ್ಟಿದ್ದವರು ಕೊಡಬಹುದು. ಅಂದರೆ ಮೊದಲು ಕಿಡ್ನಿ ಮಾರಾಟಕ್ಕಿತ್ತು, ಅದರಿಂದ ತೊಂದರೆಗಳಾಗ್ತಾ ಇತ್ತಂತ ಹೇಳಿ ಈಗ ಅದನ್ನು ಇಲ್ಲೀಗಲ್ ಅಂತ ಮಾಡಿದ್ದಾರೆ. ಒಳ ಹುಟ್ಟಿದ್ದವರಂದರೆ ತಂದೆ ತಾಯಿ,
ಅಣ್ಣ ತಮ್ಮ, ಹ್ಮ್
ಅಣ್ಣ ಸಹೋದರರು ಮತ್ತು ಮಕ್ಕಳು.
ಹ್ಮ್
ಹೆಚ್ಚಾಗಿ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಂದರೆ ಅಜ್ಜ ಅಜ್ಜಿ ಅಥವಾ ಚಿಕ್ಕಮ್ಮ ಚಿಕ್ಕಪ್ಪ, ಅಂದರೆ ಅದಕ್ಕೆ ಪರ್ಮಿಷನ್ ಆಗಬೇಕು, ಎಲ್ಲದಕ್ಕೂ ಪರ್ಮಿಷನ್ ಆಗಬೇಕು.
ಹ್ಮ್ ಹ್ಮ್
ಆದರೆ ಕಾನೂನಲ್ಲಿ ಇವರೆಲ್ಲ ಸುಲಭವಾಗಿ ಹೋಗಿ ಕೊಡಬಹುದು ಅಂತ ಹೇಳಿ ಮಾಡಿದೆ.
ಹ್ಮ್ ಹ್ಮ್
ಅದಕ್ಕೂ ಈ ಕಾನೂನು ಮತ್ತು ಬೇರೆ ಇಲ್ಲೀಗಲ್ ಮಾಡ್ತಾ ಮಾರಾಟಕ್ಕಿದೆ ಅಂತ ಮಾತ್ರ ಅಲ್ಲ, ಅದರಿಂದ ಇನ್ನೊಂದೇನೆಂದರೆ ನಮ್ಮ ಜೀನ್ಸ್ ಮ್ಯಾಚಿಂಗ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅರ್ಧ ಭಾಗ ಈಗ ಗಂಡ ಹೆಂಡತಿ ಕೊಟ್ಟರು ಅವರು ಅದೇ ಕುಟುಂಬದಿಂದ ಇಲ್ದಿದ್ದರೆ ಮ್ಯಾಚ್ ಆಗುತ್ತೆ ಅಂತ ಏನೂ ಇಲ್ಲ.
ಹ್ಮ್ ಅಂದ್ರೆ ಮ್ಯಾಚ್ ಅನ್ನೋದು ನೀವು ಬ್ಲಡ್ ಗ್ರೂಪ್ ಮೇಲೆ?
ಮ್ಯಾಚಿಂಗ್ ಕಡಿಮೆ. ಬ್ಲಡ್ ಅಲ್ಲ, ಬ್ಲಡ್ ಗ್ರೂಪ್ ಅಲ್ಲ, ಬ್ಲ ಬೇರೆ ಎಚ್ ಎಲ್ ಎ ಟೈಪಿಂಗ್ ಅಂತ ಮಾಡ್ತೀವಿ.
ಹಾಂ ಓಕೆ ಹಾಂ
ಆ ಮ್ಯಾಚ್ ಇರಬೇಕು. ಆ ಮ್ಯಾಚ್ ಎಷ್ಟಿರುತ್ತೋ ಅಷ್ಟು ಔಷಧಿ ಕೊರತೆ, I mean ಔಷಧಿ ಬೇಕಾಗಿರೋದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅಣ್ಣ ತಮ್ಮ, ಅಕ್ಕ ತಂಗಿ ಹಾಗೆ ನೋಡಿದ್ರೆ ಇಬ್ಬರಿಗೂ ತಂದೆ ತಾಯಿಯಿಂದ ಬರುವಂಥ ಜೀನ್ಸ್.
ಹೌದು.
ಸೊ ಅದರಲ್ಲಿ ಹೊಂದಾಣಿಕೆ ಇನ್ನೂ ಹೆಚ್ಚಾಗಿರ್ಬೋದು. ಫಿಫ್ಟಿ ಪರ್ಸೆಂಟ್ ಕಡಿಮೆ ಅಂದರೆ ಫಿಫ್ಟಿ ಪರ್ಸೆಂಟ್ ಇರುತ್ತೆ, ಇಲ್ಲ ಅಪ್ ಟು ಹಂಡ್ರೆಡ್ ಪರ್ಸೆಂಟ್ವರೆಗೂ ಬರುತ್ತೆ. ಸೊ ಆಗಿದ್ದಾಗ ನಾವು ಕಸಿ ಮಾಡಿದ ಮೇಲೆ ಅದನ್ನು ಇಮ್ಯುನಿಟಿ ಕಂಟ್ರೋಲ್ ಮಾಡೋದಕ್ಕೆ ನಮಗೆ ಬೇಕಾಗಿರೋ ಔಷಧಿ ಖರ್ಚು ಬಹಳ ಕಡಿಮೆ.
ಹ್ಮ್
ಔಷಧಿ ಖರ್ಚು ಕಡಿಮೆ ಆದರೆ ಸೈಡ್ ಎಫೆಕ್ಟು ಕಡಿಮೆ. ಮ್ಯಾಚಿಂಗ್ ಚೆನ್ನಾಗಿದ್ದರೆ ದೀರ್ಘಕಾಲಕ್ಕೆ ಇನ್ನೂ ಇಪ್ಪತ್ತು ವರ್ಷ ನಮಗೆ ಓ ಏನು ತೊಂದರೆ ಇಲ್ವಾ ಅಂತ ತೊಂದರೆ ಇಲ್ಲ ಅಂತ ಹೇಳ್ಬೋದು.
ಹಾಂ
ಸೊ ಇದು ಈ ಕಾನೂನರಲ್ಲಿ ನಮಗೆ ಬೆನಿಫಿಟ್ಸ್ ಏನಂದರೆ ಇದೆಲ್ಲ.
ಹ್ಮ್
ಒಂದು ಮನೆ ಒಳಗಿನವರೇ ಕೊಟ್ಟಿದ್ದಾರೆ, ಹೊಂದಾಣಿಕೆ ಹೆಚ್ಚು, ಔಷಧಿ ಖರ್ಚು ಕಡಿಮೆ, ಮತ್ತು ದೀರ್ಘಕಾಲಕ್ಕೆ ಸಕ್ಸಸ್ ರೇಟ್ ಹೆಚ್ಚು.
ಹ್ಮ್ ಹ್ಮ್
ಇದು ಬಿಟ್ಟು ಈಗ ಮನೆಯಲ್ಲಿ ಎಲ್ರಿಗೂ ಮಧುಮೇಹ ರೋಗ ಅಂದ್ಕೊಳ್ಳಿ, ಡಯಾಬಿಟೀಸ್ ಇದ್ದರೆ ಯಾರು ಕೊಡ್ತಾರೆ? ಯಾಕಂದರೆ ಅವರಿಗೆ ಕಿಡ್ನಿ ಡ್ಯಾಮೇಜ್ ಆಗತ್ತೆ ಮುಂದಕ್ಕೆ, ಕೊಡೋ ಹಾಗಿಲ್ಲ ಅಂತ.
ಹೌದು ಹೌದು
ಕೆಡ್ಯಾವರ್ ಟ್ರಾನ್ಸ್ಪ್ಲಾಂಟೇಷನ್ ಅಂದರೆ ಎಲ್ಲಿ ಒಂದು ಜಾಗದಲ್ಲಿ ಕೆಡ್ಯಾವರ್ ಅಂತ ಬಂದರೆ, ಕೆಡ್ಯಾವರ್ ಅಂದರೆ ಏನಂದರೆ ಬ್ರೈನ್ ಡೆಡ್.
ಹ್ಮ್ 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 ಹ್ಮ್
ಅಂದರೆ ನಾವು ಅಂದ್ಕೊಂಡಾಗೆ ಅವ್ರದ್ದು ಯಾರ್ದೋ ಮರಣವಾಯಿತು ಅಂದರೆ ಹಾಗಲ್ಲ.
ಹ್ಮ್
ಬ್ರೈನ್ ಡೆಡ್ ಅಂದರೆ ಇನ್ನೂ ಇವರು ಮುಂದಕ್ಕೆ ನಾವು ಆ ವೆಂಟಿಲೇಟರ್ ಡಿಸ್ಕನೆಕ್ಟ್ ಮಾಡಿದ್ರೆ ಇವರು ಉಳಿತಾರೆ ಅನ್ನೋದು ಚಾನ್ಸ್ ಇಲ್ಲ, ಸಂಭವ ಇಲ್ಲ.
ಹ್ಮ್ ಹ್ಮ್
ಕೆಡ್ಯಾವರ್ ಅನ್ನೋದು ಅದು. ಸೊ ಆಗ ಹಾರ್ಟ್ ಕೆಲಸ ಮಾಡ್ತಾ ಇರುತ್ತೆ, ಆದರೆ ಬಾಕಿ ಏನೂ ಕೆಲಸ ಮಾಡೋದಿಲ್ಲ. ಆಗ ಆ ಅಂಗಗಳಿಗೆಲ್ಲ ರಕ್ತ ಹರಿತಾ ಇರುತ್ತೆ, ವೆಂಟಿಲೇಟ್ರಲ್ಲಿ ಇರ್ತಾರೆ, ಆಕ್ಸಿಜನ್ ಇರುತ್ತೆ. ಸೊ ಆಗ ಅವರು ಹೇಳಿ ಅವ್ರು ಬಂದು ಒಂದು ಟೀಮ್ ಚೆಕ್ ಮಾಡುತ್ತೆ, ಒಂದಲ್ಲ ಎರಡು ಸತಿ ಬೇರೆ ಬೇರೆ ಟೀಮ್, ಅಂದರೆ ಆಪ್ರೇಷನ್ ಮಾಡೋರಲ್ಲ, ನ್ಯೂರೋ ಸರ್ಜನ್ ನ್ಯೂರಾಲಜಿಸ್ಟ್ ಬಂದು ಚೆಕ್ ಮಾಡಿ ವೆಂಟಿಲೇಟರ್ ಡಿಸ್ಕನೆಕ್ಟ್ ಮಾಡಿ ಏನಾದರೂ ವ್ಯತ್ಯಾಸ ಇದೆ ಅದು ನೋಡಿ ಆಮೇಲೆ ಅವರು ಸರ್ಟಿಫೈ ಮಾಡಬೇಕು.
ಹ್ಮ್ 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 ಹ್ಮ್
ಅವ್ರು ಸರ್ಟಿಫೈ ಮಾಡಿದ್ರೆ ಆಗ ಆತನ ಯಾರು ಒಪ್ಕೊಳ್ತಾರೋ ಮನೆಯವರು, ಇದನ್ನು ಡೊನೇಟ್ ಮಾಡ್ತೀವಿ, ದಾನ ಮಾಡ್ತೀವಿ ಅಂಗಗಳು ಅಂದಾಗ ನಾವು ಕಿಡ್ನಿ ಎರಡು, ಲಿವರು ಮತ್ತು ಲಂಗ್ಸ್, ಹಾರ್ಟ್, ಕಣ್ಣು, ಈ ರೀತಿ ಅನೇಕ ಅಂಗಗಳನ್ನ ಬೇರೆ ಬೇರೆ, ಅಂದರೆ ಒಂದು ಜೀವದಿಂದ ಎಂಟು ಬೇರೆ ಪುನರ್ಜೀವ.
ಹ್ಮ್ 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 ಹೌದು ಹೌದು.
ಸೊ ನಾನು ಹೇಳೋದೆಲ್ರಿಗೂ ನಮ್ಮಲ್ಲಿ ಪುನರ್ಜೀವ ಅಂತೀವಿ, ರೀಇನ್ಕಾರ್ನೇಷನ್ ಅಂತೀವಿ. ಅದು ನೋಡ್ತಾ ಇರೋ ಹಾಗೆ ಈ ಆರ್ಗನ್ ಡೊನೇಷನ್ ಇಂದ ರೀಇನ್ಕಾರ್ನೇಷನ್ ಸಾಧ್ಯ. ಅಂದರೆ ನೀವು ತೀರ್ಕೊಂಡ್ರು ನಿಮ್ಮ ಅಂಗಗಳು ಬೇರೆ ಜೀವ ಕೊಟ್ಟು ಅವರೆಲ್ಲ ಇದ್ದಾರೆ.
ಅಂದರೆ ಕಣ್ಣು ದಾನ ಮಾಡ್ಬೇಕಾದ್ರೆ ಮೊದಲೇ ರಿಜಿಸ್ಟರ್ ಮಾಡಿರಬೇಕು ಅಂತಿದೆ. ಸೊ ಇದಕ್ಕೂ ಅದೇ ಥರ ಏನಾದ್ರು ಮೊದಲೇ ಹೇಳಬೇಕು?
ಅಲ್ಲ, ಹೇಳ್ಬೋದು, ಹೇಳ್ದೇನೂ ಇರ್ಬೋದು. ಯಾಕಂದರೆ ನೀವು ಏನೇ ಬರೀರಿ, ನಾನು ನಾ ಈಗ ನಾನು ನನ್ನ ಕಣ್ಣು ಕೊಡ್ತೀನಿ ಅಂತ ನಾನು ಸೈನ್ ಹಾಕಿದ್ದೀನಿ, ಕಿಡ್ನಿ ಡೋನರ್ ಅಂತ ನಾನು ಕಾರ್ಡ್ ಮಾಡಿಸಿದ್ದೀನಿ.
ಹಾಂ. ಹ್ಞೂ ಹ್ಞೂ
ಆದರೆ ನಾನು ಸತ್ತ ಮೇಲೆ ನಮ್ಮ ಮನೆಯವರು ಒಪ್ಪಿಗೆ ಕೊಡಬೇಕು.
ಹ್ಞೂ ಒಪ್ಪಿಗೆ ಕೊಡಬೇಕು.
ಅಂದರೆ ನಾನು ಇಡೀ ಪ್ರಪಂಚಕ್ಕೆ ಹೇಳೋದಲ್ಲ ನಾನು ಕೊಟ್ಟಿದ್ದೀನಿ ಅಂತ, ಮನೆಯವ್ರಿಗೆ ಹೇಳಿ ನನಗೆ ಹೀಗೆ ಏನಾದರೂ ಆದರೆ ನನ್ನ ಅಂಗಗಳನ್ನ ನೀವು ದಾನ ಮಾಡಬೇಕು ಅನ್ನೋ ಅವ್ರಿಗೆ ತಿಳಿಸಿದರೆ ಅವಾಗ ಅವ್ರು ಹೇಳ್ತಾರೆ, ಹೌದು ನಮ್ಮ ಮನೆಯಲ್ಲಿ ಹೀಗೆ ಹೇಳಿದರು.
ಹ್ಞೂ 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 ಅದು ಎಷ್ಟು ಟೈಮಿಂಗ್ಸ್ ಒಳ ಅಂದರೆ ಮರಣ ನಂತರ ಎಷ್ಟು ಟೈಮ್ ಒಳಗಡೆ ಆಗಬೇಕು?
ಈ ವೆಂಟಿಲೇಟ್ರಲ್ಲಿ ಇದ್ದರೆ ಇನ್ ಇಷ್ಟೇ ಟೈಮ್ ಅಂತೇನೂ ಇಲ್ಲ.
ಹ್ಞೂ ಇಲ್ಲ. ಹ್ಞೂ
ಬೇರೆ ಕಾಂಪ್ಲಿಕೇಶನ್ಸ್ ಏನೂ ಆಗದೇ ಇದ್ದರೆ ವೆಂಟಿಲೇಟ್ರಲ್ಲಿದ್ದಾಗ ಅವ್ರು ತಗೊಂಡು ಟೈಮ್ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ.
ಎರಡು ದಿನ, ಮೂರು ದಿನ, ನಾಲ್ಕು ದಿನ ಹೇಗಾದರೂ.
ಡೆತ್ ನಂತರ ಆದರೆ ಡೆತ್ ನಂತರ ತಗೊಳ್ಳೋಕ್ಕೆ ಬರಲ್ಲ ಒಂದೇ.
ಡೆತ್ ನಂತರ ಆದರೆ ಕಣ್ಣೊಂದೇ ಕಣ್ಣೊಂದೇ ಹೌದು.
ಓಕೆ.
ಚರ್ಮ ಈಗ ಸ್ಕಿನ್ ಬ್ಯಾಂಕ್ ಅಂತ ಮಾಡ್ತಾರೆ, ಸೊ ಆ ಸ್ಕಿನ್ ಬ್ಯಾಂಕ್ ತಗೊಳ್ಬಹುದು.
ಹ್ಞೂ ಹ್ಞೂ
ಹ್ಞೂ
ಓಕೆ ಓಕೆ. ಸೊ ಇವಾಗ ಒಂದು ಕಿಡ್ನಿ ಕಸಿ ಮಾಡಬೇಕು ಅಂತಂದರೆ ಅಪ್ರಾಕ್ಸಿಮೇಟ್ ಎಷ್ಟು ಖರ್ಚಾಗಬಹುದು?
ಅದು ಆಯಾ ವ್ಯಕ್ತಿ ಮೆಡಿಕಲ್ ಕಂಡೀಷನ್ ಹೇಗಿದೆ ನೋಡಿ, ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಹೇಗಿದೆ ನೋಡಿ, ಯಾವ ರೀತಿ ಔಷಧಿಗಳು ಬೇಕು ಅಂತ.
ಹ್ಞೂ
ಅಂದರೆ ಇವಾಗ ಸಾಧಾರಣ ನಾವು ಒಂದು ಆರರಿಂದ ಹತ್ತು ಲಕ್ಷ ಅಂತೀವಿ.
ಓಕೆ. ಹ್ಞೂ
ಆದರೆ ಬ್ಲಡ್ ಗ್ರೂಪ್ ಭಿನ್ನವಾಗಿದ್ದರೆ, ಒಬ್ಬರದು ಎ ಇನ್ನೊಬ್ಬರದು ಓ ಎ ಅಥವಾ ಬಿ, ಆ ರೀತಿ ಇದ್ದಾಗ ಅದಕ್ಕೇ ಬೇರೆ ಔಷಧಿಗಳು ಮೊದಲಿಂತ ಮುನ್ ಮೊದಲೇ ಕೊಟ್ಟು ಅದೆಲ್ಲ ಇಂಜೆಕ್ಷನ್ನು ಮತ್ತು ಫಿಲ್ಟ್ರೇಷನ್ ಎಲ್ಲ ಮಾಡಿ ಇದನ್ನು ಕಸಿ ಮಾಡಿದ್ರೆ ಅದಕ್ಕೆ ರಿಯಾಕ್ಷನ್ ಆಗಬಾರ್ದು ಅಂತ ಹೇಳಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ಅದರದ್ದು ಖರ್ಚು ಇನ್ನೂ ತುಂಬ ಹೆಚ್ಚಾಗತ್ತೆ. ಸೊ ಅದು ಇಷ್ಟೇ ಮಾತ್ರ ಅಲ್ಲ, ಅಂದರೆ ಆಸ್ಪತ್ರೆಯಿಂದ ಆಸ್ಪತ್ರೆ ವ್ಯತ್ಯಾಸ, ಮೆಡಿಕಲ್ ಕಂಡೀಷನ್ ಮೇಲೆ ವ್ಯತ್ಯಾಸ, ಬ್ಲಡ್ ಗ್ರೂಪ್ ಹೊಂದಾಣಿಕೆ ಮೇಲೆ ವ್ಯತ್ಯಾಸಗಳು, ಅದು ಬಿಟ್ಟು ಮತ್ತು ಅವರು ಜೀವಮಾನಕ್ಕೆ ಔಷಧಿ ಕೂಡ ಉಪಯೋಗಿಸ್ತಾ ಇರಬೇಕು ಈ ಇಮ್ಯುನಿಟಿ ರಿಯಾಕ್ಷನ್ನ ತಡೆಗಟ್ಟೋದಕ್ಕಾಗಿ. ಇದರಲ್ಲಿ ನಾವು ಕಸಿ ಮಾಡಿದ್ರೂ ಏನು ಸಕ್ಸಸ್ ರೇಟ್ ಚೆನ್ನಾಗಿದೆಯಾ? ಖಂಡಿತ. ನಾವು ಈಗ ಸಾಧಾರಣ ಮೂವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದಂಗೆ ಪ್ರತಿ ಐದು ವರ್ಷ ಹೊಸ ಹೊಸ ಔಷಧಿಗಳು ಬರುತ್ತೆ, ನಾವು ಹೆಚ್ಚಿನ ಹೆಚ್ಚಾಗಿ ಮಾಡ್ತಾ ಇದ್ದೀವಿ. ಸೊ ಅವರು ಮುಂದಕ್ಕೆ ಜೀವನ ಕೂಡ ಬಹಳ ಸುಲಭವಾಗಿ ನಡೆಸ್ಕೊಳ್ಬೋದು.
ಹ್ಞೂ ಹ್ಞೂ ಅಂದರೆ ಇವಾಗ ಕಸಿ ಮಾಡಿದ ಕಿಡ್ನಿಯ ಲೈಫ್ ಟೈಮು ಎಷ್ಟಿರುತ್ತೆ ಅಂದರೆ?
ಅಲ್ಲ, ಅದೇ ಈ ರಿಜೆಕ್ಷನ್ ಅಂತೀವಿ, ಅದನ್ನೇ ಹೇಳಿದ ಔಷಧಿ ಕೊಡ್ತೀವಿ ಅಂತ.
ಹಾಂ ಹಾಂ
ಅವರ ಶ ವ್ಯಕ್ ಅವರ ಶರೀರ ಅದನ್ನು ರಿಜೆಕ್ಟ್ ಮಾಡದೇ ಇದ್ದರೆ ನಾರ್ಮಲ್ ಕಿಡ್ನಿ.
ಓಕೆ.
ರಿಜೆಕ್ಟ್ ಅಂದರೆ ನೀವು ಮೊದಲೇ ಎಲ್ಲ ಟೆಸ್ಟ್ ಆಗಿರುತ್ತೆ ಅಲ್ವಾ?
ಆದರೂ ಇದು ಮದುವೆ ಆದಾಗ ಜಾತಕ ನೋಡ್ದಂಗೆ ಯಾವ ಯಾವುದೆಲ್ಲ ಮ್ಯಾಚ್ ಬರುತ್ತೆ ಅಂತ ನಮಗೆ ತಿಳಿದಿದ್ದಷ್ಟು ಮ್ಯಾಚಿಂಗ್ ಎಲ್ಲ ಮಾಡ್ತೀವಿ.
<laughs> ಹ್ಮ್ ಹ್ಮ್
ಅದು ಇದ್ದರೆ, ಆ ಮ್ಯಾಚಿಂಗ್ ಇದ್ರೇ ಒಪ್ಪಿಗೆ, ಇಲ್ಲಾಂದರೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಇಲ್ಲ.
ಯಾಕಂದರೆ ಅದು ಮೇಜರ್ ಮೇಜರ್ ಆ್ಯಂಟಿಜೆನ್ಸ್ ಅಂತೀವಿ, ಮೇಜರು ಮೈನರು ಎಲ್ಲ ಇದೆ.
ಹ್ಮ್ ಹ್ಮ್
ಸೊ ಆ ಮೇಜರಲ್ಲಿ ಎಲ್ಲ
ಹ್ಮ್ ಹ್ಮ್
ಹೊಂದಾಣಿಕೆ ಇದ್ದರೆ ನಾವು ಮಾಡಬಹುದು ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಮೈನರಲ್ಲಿದ್ದರೆ ಅದು ಹೇಳೋಕ್ಕೆ ಬರೋದಿಲ್ಲ.
ಹ್ಮ್
ಮತ್ತು ಅದು ಬೇರೆ ವ್ಯಾಸ್ಕ್ಯುಲರ್ ರಿಜೆಕ್ಷನ್ ಅಂತ ಬರುತ್ತೆ, ಅದೆಲ್ಲ ಅದನ್ನು ಯಾವ ರೀತಿಯೂ ಮೊದಲು ಹೇಳೋಕ್ಕೆ ಬರೋದಿಲ್ಲ. ಆದರೂ ಆ ರೀತಿ ಆಗುವಂಥದ್ದು ಬಹಳ ವಿರಳ, ಕಾಮನ್ ಅಲ್ಲ.
ಓಕೆ. ಸರ್, ಇವಾಗ ಕಿಡ್ನಿ ದಾನ ಮಾಡಬಹುದು ಅಂತ ಇದೆ. ಯಾವ ಥರದ ವ್ಯಕ್ತಿ ವ್ಯಕ್ತಿಗಳು ದಾನ ಮಾಡ್ಬೋದು? ಅಂದರೆ ಆರೋಗ್ಯ ಅವ್ರದ್ದು ಸ್ಥಿರತೆ ಹೇಗಿರಬೇಕು? ಆ್ಯಂಡ್ ಇವಾಗ ರೆಗ್ಯುಲರ್ ಆಲ್ಕೋಹಾಲಿಕ್ ಇರ್ಬೋದು, ಈ ಥರದವರೆಲ್ಲ ಮಾಡಬಹುದಾ?
ಸೊ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆ ಅಂತ ಹೇಳ್ತೀನಿ, ಬಹಳ ಮುಖ್ಯವಾದ್ದು. ಯಾಕೆ ಅಂದರೆ ಈಗ ನಾವು KidneyTransplant ಅಂತ ಮಾತಾಡ್ತೀವಿ, ಮಾಧ್ಯಮದಲ್ಲೆಲ್ಲ ಅದ್ರ ಬಗ್ಗೆ ಮಾ ಬರೀತಾರೆ, ಟಿ ವಿನಲ್ಲಿ ಮಾತಾಡ್ತಾರೆ ಎಲ್ಲ. ಸೊ ಯಾವಾಗ ಯಾ ಇದ್ರ ವಿಷಯ ಮಾತಾಡಿದ್ರು ಒಂದು ಜೀವ ಉಳಿಸಿದ್ವಿ ಅಂತ ಹೇಳ್ತಾರೆ ಹೊರತು ದಾನ ಮಾಡಿದವರು ಎಂಥ ಸುಪ್ರೀಂ ಸ್ಯಾಕ್ರಿಫೈಸ್, ನಾವು ಅದು ಸುಪ್ರೀಂ ಸ್ಯಾಕ್ರಿಫೈಸ್ ಅಂತ ಹೇಳ್ತೀವಿ.
ಹ್ಮ್ ಹೌದು.
ಕೆಡವರೇ ಆಗಲಿ ಜೀವಂತವಾಗಿ ಕೊಟ್ಟಿರೋರಿಗಾಗಲಿ ಇಡೀ ಪ್ರಪಂಚದಲ್ಲಿ ಏನೂ ತೊಂದರೆನೇ ಇಲ್ಲದೆ, ಅಂದರೆ ಒಳ್ಳೆಯ ಆರೋಗ್ಯದಲ್ಲಿದ್ದವರು ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳುವಂಥದ್ದು, ಅಂದರೆ ವೈದ್ಯಕೀಯ ಕಾರಣವಿಲ್ಲದೆ, ಅಂದರೆ ಇದೇ ಉದಾಹರಣೆ, ಇದೊಂದೇ ಇದೊಂದೇ ಇಲ್ಲಾಂದರೆ ಎಲ್ಲ ಚೆನ್ನಾಗಿರೋ ಬ ಆಪರೇಷನ್ ಮಾಡಿಸ್ತೀನಿ ಅಂತ ಯಾರು ಮಾಡ್ತಾರೆ?
ಹ್ಮ್ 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 ಮಾಡ್ತೀನಿ.
ಸೊ ನಮಗೆ ಇದರಲ್ಲಿ ಇವರಿಬ್ಬರಲ್ಲಿ ಮುಖ್ಯಸ್ಥ, ಅದರಲ್ಲಿ ಮುಖ್ಯವಾಗಿರೋದು ನಮಗೆ ಆ ದಾನಿ, ಡೋನರ್ ಡೋನರ್.
ಹೌದು.
ಸೊ ಹಾಂ ಆಯಿತು, ನೀವೆಲ್ಲ ಡೋನರ್ ಅಂತ ಹೇಳ್ತೀರಿ, ಎಲ್ಲ ಕಡೆ ಫಂಕ್ಷನ್ನಲ್ಲಿ ಒಂದು ಹಾರ ಹಾಕಿ ಮೈಸೂರು ಪೇಟ ಕೂರಿಸಿ, ಅದಲ್ಲ ಮುಖ್ಯ.
ಹ್ಮ್
ಅಂದರೆ ನಮಗೆ ವೈದ್ಯರಿಗೆ ಅದು ಒಂದು ಬಹಳ ದೊಡ್ಡ ಜವಾಬ್ದಾರಿ. ನನ್ನಿಂದ ಅಂದರೆ ಪೂರ್ಣವಾಗಿ ಆರೋಗ್ಯವಾಗಿರುವಂಥ ಒಂದು ವ್ಯಕ್ತಿಗೆ ನಾನು ಆಪರೇಷನ್ ಮಾಡಿ ಒಂದು ಅಂಗ ತೆಗೆದು, ಅರ್ಧ ಲಿವರ್ ಇರಲಿ, ಒಂದು ಕಿಡ್ನಿ ಇರಲಿ, ಏನೋ ಒಂದು
ಹ್ಮ್ ಹ್ಮ್ ಹ್ಮ್
ತೆಗೆದು ಹಾಕುವಾಗ ಈ ವ್ಯಕ್ತಿಗೆ ಮುಂದಕ್ಕೆ ನಾವು ಮಾಡಿರುವಂಥ ಕಾರ್ಯದಿಂದ ಬೇರೆ ತೊಂದರೆ ಆಗಬಾರ್ದು, ಅಂದರೆ ಅವರೇ ಈ ರೋಗದಿಂದ ನರಳಬಾರ್ದು ಮುಂದಕ್ಕೆ, ಅದು ನಮ್ಮ ಜವಾಬ್ದಾರಿ.
ಹ್ಮ್ ಹೌದು.
ಸೊ ನಾವು ಟೆಸ್ಟ್ ಮಾಡಿದಾಗ ಇವತ್ತು ಸರಿ ನಿಮ್ಮ ರಕ್ತ ಸರಿಗಿದೆ, ಶುಗರ್ ಸರಿಗಿದೆ, ಹಾಗಲ್ಲ.
ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ರೋಗಗಳಿದೆ, ಈಗ ನೀವು ವಯಸ್ಸು ಇವಾಗ ಮೂವತ್ತಿರ್ಬೋದು, ಮೂವತ್ತೈದು ಇರ್ಬೋದು, ಐವತ್ತಾದಾಗ ನಿಮಗೆ ಇದೇ ರೋಗ ಬರೋ ಸಂದರ್ಭ ಇದೆಯಾ?
ಹೌದು.
ಬಂದರೆ ನಿಮ್ಮ ನಾವು ಸೈಕಾಲಜಿ ಟೆಸ್ಟಿಂಗ್ ಕೂಡ ಮಾಡ್ತೀವಿ, ಜವಾಬ್ದಾರಿಯಾಗಿ ಅದನ್ನು ಕಾಪಾಡ್ತಾರಾ ಇಲ್ವ, ನೋಡ್ಕೊಳ್ತಾರೋ ಇಲ್ವೋ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಅವ್ರು ಬಂದು ಕೊಡ್ತೀನಿ ಅಂದರೂ ಸರಿ, ಯಾರು ಸಿಕ್ಕಿದ್ದಾರೆ ಬಂದು ಮಾಡೋಣ, ಹಾಗಲ್ಲ ಹಾಗಲ್ಲ.
ಹಾಂ
ಸೊ ನಮಗೆ ಆ ಜವಾಬ್ದಾರಿ ಇದೆ, ಈ ವ್ಯಕ್ತಿಗೆ ನಮ್ಮಿಂದ ಮುಂದಕ್ಕೆ ತೊಂದರೆ ಆಗಬಾರ್ದು ಅಂತ, ಅದು ಬಹಳ ಮುಖ್ಯ. ಸೊ ಆದ್ದರಿಂದ ಅವ್ರಿಗೆ ತೊಂದರೆ ಆಗಬಾರ್ದಂದರೆ ಈಗಲೇ ಅವರಿಗೆ ಬೇರೆ ಬೇರೆ ತೊಂದರೆಗಳು ಇದ್ದರೆ ನಾವು ಅವರಿಗೆ ಎನ್ಕರೇಜ್ ಮಾಡೋದಿಲ್ಲ, ನೀವು ಕೊಡಿ ಅಂತ.
ಹ್ಮ್ ಸಜೆಸ್ಟ್ ಮಾಡಲ್ಲ. ಹ್ಮ್
ಅವರು ನಾನಿಲ್ಲ, ನಾನು ಕೊಡೋದಕ್ಕೆ ರೆಡಿ ಅಂದರೂ ತಗೊಳ್ಳಿ. ಯಾಕಂದರೆ ಎರಡು ಕಾರಣ, ಈ ಅಂಗವನ್ನೇ ಅವರು ಸರಿಯಾಗಿ ನೋಡಿಕೊಂಡಿಲ್ಲ.
ನೋಡ್ಕೊ
ಸೊ ನಾನು ಈ ಸರಿಯಾಗಿ ಇಲ್ಲದೆ ಇರುವಂಥ ಅಂಗ ತಗೊಂಡು ಒಂದು ಕಿಡ್ನಿ ತೊಗೊಂಡು ಬೇರೆಯವರು ಹಾಕಿದ್ರೆ ಇವ್ರಿಗೂ ಉಪಯೋಗ ಇಲ್ಲ, ಅವ್ರಿಗೂ ದೀರ್ಘಕಾಲಕ್ಕೆ ಉಪಯೋಗ ಇಲ್ಲ.
ಅವ್ರಿಗೂ.
ಸೊ ಡಾಕ್ಟ್ರುಗಳ ವೈದ್ಯರಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಆ ದಾನಿಗೆ ನೋಡ್ಕೊಳ್ಳುವಂಥದ್ದು ಜವಾಬ್ದಾರಿ ಬಹಳ ಹೆಚ್ಚು. ಸೊ ಕೊಡುವಾಗ್ಲೂ ಅವ್ರಿಗೆ ಸಾಧಾರಣ ಯೋಚನೆ, ನಾನು ಕೊಟ್ಟರೆ ನನಗೇನು ತೊಂದರೆ ಆಗೋದಿಲ್ವಾ ಅಂತ.
ಹೌದು. ಹ್ಮ್
ನಾವು ನೂರಕ್ಕೆ ನೂರು ಆಗೋದಿಲ್ಲ ಅಂತ ಹೇಳೋದಿಲ್ಲ, ಆದರೆ ಆದಷ್ಟು ನಾವು ಆಗದಂಗೆ ಆಗತ್ತಾ ಇಲ್ವಾ ಮತ್ತು ಆಗದಂಗೆ ನೋಡ್ಕೊಳ್ಳೋದು. ಸೊ ಅವ್ರು ಕೊಟ್ಟರು ವರ್ಷ ವರ್ಷ ಅವ್ರು ಬಂದು ಚೆಕಪ್ ಮಾಡಿ ನಮ್ಮ ಹತ್ರ ಸರಿಯಾಗಿದ್ದಾರೋ ಇಲ್ಲೋ, ಬೇರೆ ಏನು ತೊಂದರೆ ಬಂತು ಅಂತ ನಾವು ನೋಡ್ಕೊಳ್ತಾನೆ ಇರ್ತೀವಿ.
ಚೆಕಪ್. ಹ್ಮ್ ಓಕೆ ಓಕೆ ಸೊ ಅಂದರೆ ಬೇರೆ ಇನ್ನು ಅಂದರೆ ಶುಗರು ಬಿ ಪಿ ಇರೋರಂತೂ ಕೊಡೋಂಗೆ ಇಲ್ಲ ಒಂದು.
ಇಲ್ಲ,
ಆಮೇಲೆ ಯಾವ ಏಜ್ ಗ್ರೂಪ್ನವರು ಅಂದರೆ ಎಷ್ಟನೇ ವಯಸ್ಸಿನ ನಂತರ ಕೊಡಬಹುದು?
ಹದಿನೆಂಟರ ಮೇಲೆ ಹದಿನೆಂಟರ ಮೇಲೆ ಹಾಂ
ಹದಿನೆಂಟರ ಮೇಲೆ ಎಂಡು ಅದಕ್ಕೆ ಅವ್ರ ಹೆಲ್ತ್ ಡಿಪೆಂಡ್.
ಎಂಡು ಸಾಧಾರಣವಾಗಿ ಅರವತ್ತು ಅಂತಾರೆ, ಬಟ್ ಫಿಸಿಕಲ್ ಹೆಲ್ತ್ ಸರಿಯಾಗಿದ್ದರೆ ಕೊಡ್ಬೋದು.
ಹ್ಞೂ ಹೆಲ್ತ್ ಮೇಲೆ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, KidneyTransplant ಅಥವಾ ಕಸಿ ಅಥವಾ ದಾನ ವರ್ಗಾವಣೆ ಬಗ್ಗೆ ಎಷ್ಟೊಂದು ಮಾಹಿತಿಯನ್ನು Doctor ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಈಗಲೇ ನಿಮ್ಮ ಸಮೀಪದ ಆಸ್ಪತ್ರೆಯಲ್ಲಿ ಹೋಗಿ ನಿಮ್ಮ ಕಿಡ್ನಿ ದಾನದ ಬಗ್ಗೆ ನೋಂದಣಿಯನ್ನು ಮಾಡಿಕೊಳ್ಳಿ, ಕುಟುಂಬಸ್ಥರಿಗೂ ಮಾಹಿತಿಯನ್ನು ನೀಡಿ. ಏಕೆಂದರೆ ಎಷ್ಟೋ ಜೀವಗಳನ್ನು ರಕ್ಷಿಸಿದ ಪುಣ್ಯ ನಿಮ್ಮದಾಗತ್ತೆ ಅಂತ ಹೇಳ್ತೇನೆ. ನಮಸ್ಕಾರ.